Hi, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಿಮ್ಮ ಜೊತೆ ಒಂದು ಟ್ರಾವೆಲಿಂಗ್ ವ್ಲಾಗ್ನ ಶೇರ್ ಮಾಡೋಣ ಅಂತಿದ್ದೀನಿ. ಅದ್ರ ಜೊತೆ ಒಂದು ಸೂಕ್ಷ್ಮ ವಿಷಯನ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಅವತ್ತು ಬೆಳಗ್ಗೆ ಬೇಗನೆ ಎದ್ದು ನಾನು ಸ್ನಾನ ಪೂಜೆ ಎಲ್ಲ ಆಗಿತ್ತು. ಸೊ ಪಾಪು ನಮ್ಮ ಅಕ್ಕನ ಮನೇಲಿದ್ಲು. ಅಂದರೆ ಅವತ್ತು ನಮ್ಮಮ್ಮ ನನ್ನ ಹತ್ರ ಹೋಗಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮನ ಜೊತೆ ಹೋಗಿ ಅಲ್ಲೇ ಉಳ್ಕೊಂಡಿದ್ಲು. ಸೊ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬೇಗ ಆಗೋಂಥದ್ದು ಏನಾರು ಮಾಡೋದ ಅಂತ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಬೆಳಗ್ಗೆ ನಮ್ಮ ಮನೇಲಿ ಆ್ಯಸ್ ಯೂಶ್ವಲ್ ಒಂದು 9 to 9:30 ಅಷ್ಟರಲ್ಲಿ ನಮ್ಮ ಮನೇಲಿ ತಿಂಡಿ ರೆಡಿ. ನಾವು ಕೂಡ ತಿಂಡಿ ತಿಂದಾಗಿರುತ್ತೆ. ಯಾಕೆಂದರೆ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಅದೇ ಒಂದು ರೊಟೀನ ಫಾಲೋ ಮಾಡಿರ್ತೀವಲ್ವ. ಸೊ ಅದಕ್ಕೋಸ್ಕರ ಇವಾಗ ಲಾಸ್ಟ್ ವೀಕೆಲ್ಲ ನಾನು ಮನೇಲೇ ಇದ್ದಿದ್ದರಿಂದ ಸೊ ಆವಾಗೊಂದು ಈ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಬೆಳಗ್ಗೆ ತಿಂಡಿನೂ ಕೂಡ ಲೈಟಾಗಿ ತಿಂದ್ವಿ. ಅದಾದಮೇಲೆ ಸ್ವಲ್ಪ ಹಾಲು ಕೂಡ ಕಾಯಿಸಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂಚೂರು ಟೀ ಮಾಡಿದೆ. ಸೊ ತುಂಬಾ ಕಡಿಮೆ ತಿಂಡಿ ತಿಂದಿದ್ರಿಂದ ನಾವು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ಒಂದು 11:30 ಅಂತ ಹೇಳ್ಬೋದು. ಬೆಳಗ್ಗೆ 9 ಗಂಟೆಗೆ ತಿಂಡಿ ಮಾಡಿದ್ದು. ಸೊ ಅದಕ್ಕೆ ನಮ್ಮ ಮನೆಯವರು ಲೈಟಾಗಿ ಏನಾರ ತಿನ್ಕೊಂಡೇ ಹೋಗ್ಬಿಡೋಣ ಅಂತ ಅಂದರು. ಯಾಕೆಂದರೆ ಶಾವಿಗೆ ಉಪ್ಪಿಟ್ಟಿರಲಿ ಏನೇ ಇರಲಿ ನಾವು ತುಂಬ ಲೈಟಾಗಿ ತಿನ್ಬೋದು ಅಷ್ಟೇ. ಸೊ ಆಮೇಲೆ ಹೋಟೆಲ್ಗೆ ಹೋಗ್ಬಿಟ್ಟು ನಾವು ಇಡ್ಲಿ ಸಾಂಬಾರು ತೊಗೊಂಡ್ವಿ. ನಮ್ಮ ಮನೆಯವ್ರಿಗೆ ಈ ಥರ ಡಿಪ್ ಮಾಡಿಸಿದ್ರೆ ಸಖತ್ ಇಷ್ಟ ಅವ್ರಿಗೆ, ಬಟ್ ನನಗೆ ಸಪ್ರೇಟ್ ತೊಗೊಂಡ್ರೆ ಇಷ್ಟ ಆಗುತ್ತೆ. ಸೊ ಅವತ್ತು ಫಾರ್ ಎ ಚೇಂಜ್ ಇಬ್ಬರು ಕೂಡ ಇಬ್ಬರು ಬೇರೆ ಬೇರೆ ಆಪ್ಷನ್, ನನಗಿಷ್ಟ ಆಗಿರೋದನ್ನು ಅವರು ತೊಗೊಂಡಿದ್ರು, ನಾನು ಅವ್ರಿಗಿಷ್ಟ ಆಗಿರೋದನ್ನು ಅಂದರೆ ಇಡ್ಲಿ ಡಿಪ್ ಮಾಡಿಕೊಂಡು ನಾನು ತೊಗೊಂಡಿದ್ದೆ. ಅದ್ರ ಜೊತೆಗೆ ವಡೆ ಒಂದು ಆರ್ಡ್ರ್ ಮಾಡಿದ್ವಿ. ಸೊ ತಿಂಡಿ ಎಲ್ಲ ಆಯಿತು. ಆ್ಯಸ್ ಯೂಶ್ವಲ್ 1/2 ಕಾಫಿ ತೊಗೊಂಡ್ವಿ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ತಿಂಡಿ ಎಲ್ಲ ಆಯಿತು. ಎಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ವಿ. ಸೊ ನಿಮ್ಗೆ ಇವಾಗ ಹೇಳ್ತಾ ಇರೋದು ಅಂತಂದರೆ ಗೆಸ್ ಮಾಡಿ ಹಂಗೇನೆ.
ನೋಡಿ, ಮಂಡ್ಯ ಸೈಡು ಗೊತ್ತಿರುತ್ತೆ, ಎಷ್ಟೊಂದು ಜನಕ್ಕೆ ಇದು ಗೊತ್ತಿರುತ್ತೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು ತುಂಬಾ ಫೇಮಸ್ಸು. ಮೊದಲು ಅಂದರೆ KRS ಹತ್ರ ಅಂತಲೇ ಹೇಳ್ಬೋದು ಇದು. ಸೊ ಮೊದಲು ಇದು ಹಳೆ ದೇವಸ್ಥಾನ ಎಲ್ಲ ಒಂದು ನೀರಲ್ಲಿ ಮುಳುಗೋಗ್ಬಿಟ್ಟಿತ್ತು. ಸೊ ಆವಾಗ ಅಲ್ಲಿ ಉಳಿದಿರೋಂಥ ಪಳೆಯುಳಿಕೆಗಳು ಅಥವಾ ಅಲ್ಲಿರೋವಂಥ ಥಿಂಗ್ಸ್ಗಳು, ದೇವ್ರ ವಿಗ್ರಹ ಎಲ್ಲನೂ ತೊಗೊಂಬಂದು ಶಿಫ್ಟ್ ಮಾಡಿದ್ರು ಇಲ್ಲಿಗೆ ಅಂತ ನಮ್ಗೆ ಗೊತ್ತು. ಏಕೆಂದರೆ ಹೇಳಿದ್ದಾರೆ ನಮ್ಗೆ ಗೊತ್ತಿರೋರೆಲ್ಲ. ಅವಾಗ ಇನ್ನೂ ನಾವು ಚಿಕ್ಕವರಲ್ವ, ಸೊ ಅದಕ್ಕೋಸ್ಕರ ನಾವು ಕಣ್ಣಾರೆ ಅಂತೂ ನೋಡಿಲ್ಲ, ಕೇಳಿದ್ದೀವಿ ಅಂತ ಹೇಳ್ಬೋದು. ಸೊ ನೋಡಿ, KRS ನೀರಂತೂ ಸಖತ್ತಾಗಿ ಬಂದಿತ್ತು ಅಂತ ಹೇಳ್ಬೋದು. ಈಗಂತೂ ಇನ್ನೂ ಮಳೆ ಜಾಸ್ತಿ ಆಗಿದ್ರಿಂದ ಆಲ್ಮೋಸ್ಟು ತುಂಬಾ ಜಾಸ್ತಿ ಆಗಿಬಿಟ್ಟಿರುತ್ತೆ, ತುಂಬಿಕೊಂಡಿರುತ್ತೆ ಅಂತ ಅನ್ಬೋದು. ಸೊ ಹಂಗೇನೆ ಆನ್ the way ಒಂಚೂರು ಹಂಗೆ ಇಳಿದ್ವಿ, ನೋಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಬಟ್ ನಮ್ಮನೆಯವ್ರಿಗೆ ಈ ಥರ ನೀರ ಹತ್ರ ಎಲ್ಲ ಓಡಾಡ್ಸೋದು ಅವೆಲ್ಲ ಅವ್ರಿಗೆ ಒಂಚೂರು ಇಷ್ಟ ಇಲ್ಲ. ಏಕೆಂತಂದರೆ ಅವರು ಸ್ವಲ್ಪ, ನಾನು ಎಸ್ಪೆಷಲಿ ನಾನು ನೀರು ಅಂತ ಅಂದ ತಕ್ಷಣ ಅದು ಬೀಚ್ ಆಗಿರಲಿ ಇಲ್ಲಾಗಿರಲಿ ಸ್ವಲ್ಪ ಓಡಾಡ್ತೀವಲ್ಲ, ಸೊ ಅವರು ಸ್ವಲ್ಪ ಸೆಕ್ಯೂರ್ ಮಾಡ್ತಾರೆ. ಯಾಕೆಂದರೆ ನೀರಲ್ವ, ಸುಮ್ಮನೆ ಎಷ್ಟೊಂದೆಲ್ಲ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀವಿ, ಅದಕ್ಕೇ ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಅಷ್ಟೇ ಅವರು. ಸೊ ಅದಾದಮೇಲೆ ನೋಡಿ, ಈ ಕಡೆಯಿಂದನೇ ಹೋಗೋದದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. KRS straight road ಹೋಗ್ಬಿಟ್ಟು ಆ ಕಡೆ ಗೊತ್ತಾಗುತ್ತೆ ಅಲ್ಲಿ ಹೋದಾಗ, ಅದಕ್ಕೆ ಯಾವುದೋ ಒಂದು ಊರ ಹೆಸರು ನೋಡಿ, ಆ ಕಡೆಯಿಂದನೇ ಹೋದ್ವಿ. ಎಲ್ಲ ಕಡೆನೂ ನೀರಂತೂ ತುಂಬಿಕೊಂಡಿತ್ತು. ಒಳ್ಳೆ ಮಳೆ ಅಂತೂ ಈಗಂತೂ ಕೇಳೋದೇ ಬೇಡ, ಆಷಾಢ ಸಖತ್ ಮಳೆ ಆಗ್ತಾನೆ ಇದೆ ಅಂತ ಹೇಳ್ಬೋದು. ಇತ್ತೀಚೆಗಂತೂ ತುಂಬ ಜಾಸ್ತಿ ಆಗ್ಬಿಟ್ರಂತೂ ಅಲ್ಲಿ ಎಂಟ್ರಿ ಕೊಡ್ಸೋದೇ ಇಲ್ಲ. ಎಸ್ಪೆಷಲಿ KRS back ವಾಟ್ರಿಗಂತೂ ನಾವು ಲಾಸ್ಟ್ ಟೈಮ್ ಒಂದ್ಸರಿ ಹೋಗಿದ್ದಾಗ ಅವರು ಬಿಡಲೇ ಇಲ್ಲ. ಅಲ್ಲಿ ಸೆಕ್ಯೂರಿಟೀಸ್, ಅಲ್ಲಿ ಪೊಲೀಸ್ ಎಲ್ಲ ಅಲ್ಲಿರ್ತಾರೆ. ಸೊ ಅದಕ್ಕೋಸ್ಕರ ನೋಡಿ, ಅದಾದಮೇಲೆ ಹೋದ್ವಿ ಅಲ್ಲಿ. ಇದೇನೇ ಎಂಟ್ರಿ.
ಇದು ಜಾಸ್ತಿ ರಶ್ ಇದೆಪ್ಪ ಇವತ್ತು.
ಸೊ ಈ ದೇವಸ್ಥಾನ ಅಂತೂ ನನ್ನ ಲೈಫಲ್ಲಿ ಮರೆಯಲಾಗದಿರೋಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು.
ಎಷ್ಟು ಬ್ಲ್ಯಾಕು, ಮಳೆ ಬರುತ್ತೆ.
ಯಾಕೆ ಅಂತಂದರೆ ಏನು ಇದು ವಿಶೇಷ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಸೊ ನೋಡಿ, ಅದಾದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಸಖತ್ ಮಳೆ ಬರೋ ಥರ ಆಗಿತ್ತು, ಮೋಡನೂ ಕೂಡ ತುಂಬಾ ಇತ್ತು ಅಂತ ಹೇಳ್ಬೋದು. ನೋಡಿ ಎಷ್ಟು ಯಾವ ಥರ ಆಗಿದೆ ಅಂತಂದರೆ ಫುಲ್ಲು ಇನ್ನೇನು ಜಾಸ್ತಿ ಮಳೆ ಶುರು ಆಗುತ್ತೆ ಅಂತಲೇ ಅಂದ್ಕೊಂಡಿದ್ವಿ. ಸುತ್ತಮುತ್ತ ಅಂತೂ ಅಲ್ಲಿ ನೋಡ್ಬೇಕು ನೀವು, ಅಲ್ಲಿ ಎಷ್ಟು ಗ್ರಿಲ್ಸ್ ಎಲ್ಲ ಜಾಲರಿ ಥರ ಹಾಕಿರ್ತಾರಲ್ಲ, ಸೊ ಅದ್ರ ಪಕ್ಕನೇ ಹೊಳೆ ತುಂಬ್ಕೊಂಬಿಟ್ಟಿತ್ತು ಅಂತ ಹೇಳ್ಬೋದು. ಸೊ ಆ ಟೈಮಲ್ಲಿ ಜಾಸ್ತಿ, ತುಂಬ ಜಾಸ್ತಿ ಆದರೆ ಅಲ್ಲಿ ಬಿಡೋದೇ ಇಲ್ಲ ಆ್ಯಕ್ಚುಲಿ. KRS back ವಾಟ್ರಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಆದ್ರೂ ಆ ಟೈಮಲ್ಲಿ ವಿಸಿಟರ್ಸ್ ಎಲ್ಲ ಇದ್ದರು, ಏನಿರಲಿಲ್ಲ. ಸೊ ಅದಾದಮೇಲೆ ಹೋಗಿ ಕಾರ್ ಪಾರ್ಕ್ ಮಾಡಿದ್ವಿ. ನೋಡಿ, ಅದಾದಮೇಲೆ ನಾನು ಇದು ಕ್ರೇಪ್ ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೆ.
ಈ ಬ್ಲೌಸ್ ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತಲ್ವ ಕಾಂಟ್ರಾಸ್ಟು. ಆ್ಯಕ್ಚುಲಿ ಇದ್ರ ಬ್ಲೌಸು ಬೇರೆಯೇ ಇದೆ, ಬಟ್ ಅದನ್ನ ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ನೋಡಿ ಎಷ್ಟೊಂದೆಲ್ಲ ಕೆಲಸಗಳೆಲ್ಲ ಪೆಂಡಿಂಗು ಅಂತ ಹೇಳ್ಬೋದು. ಸೊ ನೋಡಿ, ಏನಕ್ಕೆ ಈ ಒಂದು ಪ್ಲೇಸು ವಿಶೇಷ ಅಂತಂದರೆ, ನಾವು ಎಂಗೇಜ್ಮೆಂಟ್ ಆದಮೇಲೆ ನಾನು ನಮ್ಮ ಮನೆಯವರು ಫಸ್ಟ್ ವಿಸಿಟ್ ಮಾಡಿದ್ದೇ ಇದೇ ಪ್ಲೇಸ್ಗೆ. ಸೊ ಅದಕ್ಕೋಸ್ಕರನೇ ಇದೊಂಥರ ನನಗೆ ಎಮೋಷ್ನಲಿ ನನಗೆ ಅಟ್ಯಾಚ್ ಆಗಿರುವಂಥ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಸೊ ಅದೇನು ಡೀಟೇಲ್ಸ್ ಎಲ್ಲ ಏನು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವ್ಲಾಗ್ ಏನಕ್ಕೆ ಅಂತಂದರೆ, ಇವಾಗ ಅದನ್ನು ಒಂಚೂರು ರೀಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನೋಡಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಕಾಂಪೌಂಡಲ್ಲೇ ನೋಡಿ ಇದೆಲ್ಲ ಕಾಂಪೌಂಡು ತುಂಬಾ, ಅದು ಕೃಷ್ಣನ ದೇವಸ್ಥಾನ ಅಂತ ಹೇಳ್ತೀವಲ್ವ, ಇಲ್ಲೆಲ್ಲ ಬರೀ ತುಳಸಿ ಗಿಡಗಳೇ ಇರೋದು, ತುಳಸಿ ವನದ ಥರನೇ ಸಖತ್ತಾಗಿತ್ತು ಅಂತ ಹೇಳ್ಬೋದು. ನೋಡಿ ಸೈಡಲ್ಲಿರೋದೆಲ್ಲ ತುಳಸಿ ಗಿಡಗಳು, ಹೆಸ್ರಿಗೆ ತಕ್ಕಂತೆ ಇತ್ತು, ಒಳ್ಳೆ ಬೃಂದಾವನದ ಥರನೇ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ ಎಷ್ಟು ನೀರು ತುಂಬಿ ಹರಿತಾ ಇದೆ ಅಂತಂದರೆ ನೋಡಿದ್ರೇ ಅದು ಭಯ ಆಗುತ್ತೆ. ಎಸ್ಪೆಷಲಿ ಮಕ್ಕಳನ್ನೆಲ್ಲ ಕರ್ಕೊಂಬರೋಕ್ಕೆ ಸ್ವಲ್ಪ ಭಯನೇ. ಸೊ ಆದರೂ ಕೂಡ ನಾನು ನಮ್ಮ ಮನೆಯವರು ಇಬ್ಬರೇ ಬಂದ್ವಿ. ಇಲ್ಲಿ ಮೇನ್ ನಾವು ಬಂದಿದ್ದ ರೀಸನ್ ಏನಕ್ಕೆ ಅಂದರೆ, ನಾವೇ ಸಪ್ರೇಟಾಗಿ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಸಪ್ರೇಟಾಗಿ ಅಂತ ನನ್ನ ಒಪಿನಿಯನ್ನು. ನೀವು ವ್ಯೂವರ್ಸ್ ಏನು ಅನ್ಕೋತೀರೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾವು ಎಲ್ಲ ಟೈಮಲ್ಲೂ ಮಕ್ಕಳ ಜೊತೆಗೆ ಓಡಾಡ್ತೀವಿ, ಮಕ್ಳಿಗೋಸ್ಕರನೇ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ, ಕಮಿಟ್ ಆಗಿರ್ತೀವಿ. ಸೊ ಆದರೆ ಗಂಡ ಹೆಂಡತಿಗೆ ಅಂತಲೇ ಸಪ್ರೇಟಾಗಿ ನಾವೆಲ್ಲಾದರೂ ಓಡಾಡಬೇಕು. ಅಟ್ಲೀಸ್ಟ್ ಯಾವಾಗಲೂ ತಿಂಗ್ಳಿಗೆ ಒಂದ್ಸರಿನಾದರೂ ಈ ಥರ ಒಂದು ನಾವು ನಮ್ಮದೇ ಆದಂಥ ಒಂದು ಪರ್ಸ್ನಲ್ ಟೈಮ್ನ ಸ್ಪೆಂಡ್ ಮಾಡಬೇಕು ಅನ್ನೋದು ನನ್ನ ಒಂದು ಪಕ್ಕಾ ಒಪಿನಿಯನ್ನು. ಆವಾಗಲೇ ನಮ್ಮ ಸ್ಟ್ರೆಸ್ ಬರ್ಡನ್ ಇರ್ಬೋದು ಅಥವಾ ನಮ್ಮ ಒಂದು ಕೆಲಸದ ಒಂದು ಬರ್ಡನ್ ಎಲ್ಲ ಕಡಿಮೆ ಆಗಿ ನಾವು ಒಂಚೂರು ಜೀವನೋತ್ಸಾಹ ಅನ್ನೋದು ಕಾಣೋದೇ ಈ ಟೈಮಲ್ಲಿ ಅಲ್ವಾ. ನೆಕ್ಸ್ಟ್ ಒಂಥರ ರೀಚಾರ್ಜ್ ಥರನೇ ಇದು. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿಬಿಟ್ಟು ಬಂದ್ವಿ. ಅಲ್ಲೆಲ್ಲ ಫೋಟೋ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ಏನು ಕ್ಲಿಪ್ಪಿಂಗ್ಸ್ ತೆಗಿಲಿಲ್ಲ. ಮಳೆ ನೋಡಿ, ರೆಗ್ಯುಲರ್ ಲೈಫ್ ಏನಿರುತ್ತೆ ಆ್ಯಸ್ ಯೂಶುವಲ್, ಬೆಳಗ್ಗೆ ಎದ್ದೇಳು, ಕೆಲ್ಸಕ್ಕೆ ಹೋಗು, ಮನೆ ಕೆಲಸಗಳು ಮಾಡು, ಮಕ್ಕಳು ನೋಡ್ಕೋ, ಮಕ್ಕಳದು ಹೋಮ್ವರ್ಕ್ ಮಾಡಿಸು, ಅದು ಇದು ಅಂತ ಅಂದ್ಬಿಟ್ಟು ಇದ್ದೇ ಇರುತ್ತೆ. ಅದು ನಾವು ಸಂಸಾರಕ್ಕೆ ಬಂದ ಮೇಲೆ, ಸಂಸಾರಸ್ಥರಾದ್ಮೇಲೆ ಅದು ಮಾಡಲೇಬೇಕು ಅಲ್ವಾ. ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಅದ್ರ ಮಧ್ಯದಲ್ಲಿ ನಮಗೆ ಅಂತ ಒಂದು ಪರ್ಸ್ನಲ್ ಟೈಮ್ ಬೇಕೇ ಬೇಕು ಒಂದು ಕಪಲ್ಗೆ ಅಂತ ಹೇಳ್ಬೋದು. ಅದು ಮದುವೆ ಆಗಿ ನಮ್ಗೆ 6 ವರ್ಷ ಆಗಿರಲಿ, 10 ವರ್ಷ ಆಗಿರಲಿ, 20, 60 ವರ್ಷ ಆಗಿರಲಿ, ನಮಗೆ ಆದಂಥ ಟೈಮ್ ಬೇಕೇ ಬೇಕು ಅನ್ನೋದು ನನ್ನ ವಾದ ಅಂತ ಹೇಳ್ಬೋದು. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ತುಂಬ ಮಳೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರು ಈ ಕಡೆಯೇ ಗಾಡಿ ತೊಗೊಂಬಂದರು, ಅಂದರೆ ಕಾರ್ ತೊಗೊಂಬಂದರು, ಅಲ್ಲೇ ಹತ್ತಿದೆ ನಾನು. ಸೊ ಸಖತ್ ಮಳೆ ಅಂತ ಹೇಳ್ಬೋದು, ಯಾಕೆಂದರೆ ಮೋಡ ಹಂಗಿತ್ತಲ್ಲ. ಸೊ ಅದಾದಮೇಲೆ ಆನ್ the way ಬರಬೇಕಾದ್ರೆ ನಾವು ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ಆ್ಯಸ್ ಯೂಶ್ವಲ್ ದೇವ್ರಿಗೆ ಸಾಯಂಕಾಲ ಆಗಿತ್ತಲ್ವ, ಸೊ ದೇವ್ರಿಗೆ ಮತ್ತೆ ದೀಪ ಹಚ್ಬಿಟ್ಟು ಧೂಪ ಎಲ್ಲ ಹಾಕ್ಬಿಟ್ಟು ದೇವ್ರಿಗೆ ಎಲ್ಲ ಪ್ರಾರ್ಥನೆ, ನಮ್ಮ ಒಳ್ಳೆತನ, ಹಾರ್ಡ್ ವರ್ಕು ಮತ್ತು ದೇವರಲ್ಲಿ ಪ್ರಾರ್ಥನೆ, ಇಷ್ಟನ್ನೇ ನಾನು ನಂಬಿರೋದು. ಸೊ ಅದಾದಮೇಲೆ ನೋಡಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಆಲೂಗಡ್ಡೆ ಬಜ್ಜಿ ಮಾಡಿದ್ದೆ. ಸ್ವಲ್ಪ ಕೆಚಪ್ ಇತ್ತು, ಜೊತೆಗೆ ಕೆಚಪ್ ಸಾಕು ಅಂತ ಅಂದ್ಬಿಟ್ಟು ಆಮೇಲೆ ಟೀ ಮಾಡಿದೆ ಅಂತ ಹೇಳ್ಬೋದು.
ಸೊ ನೋಡಿ, ನನ್ನ ಒಂದು ಒಪಿನಿಯನ್ ಎಷ್ಟೊಂದು ಜನಕ್ಕೆ ಇಷ್ಟ ಆಗ್ಬೋದು ಅಥವಾ ಏನು ಅನಿಸುತ್ತೋ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ಅನಿಸಿದ್ದನ್ನು ನಾನು ಅದಕ್ಕೆ ಹೇಳಿದ್ದನ್ನು ಸೂಕ್ಷ್ಮ ವಿಚಾರ ಅಂತ ಅಂದ್ಬಿಟ್ಟು. ಯಾಕೆಂತಂದರೆ ಎಲ್ಲ ಕಡೆಯೂ ಮಕ್ಕಳು ಕರ್ಕೊಂಡು ಹೋಗಬೇಕು ನಿಜ, ಎಲ್ಲ ಕಡೆ ಓಡಾಡಬೇಕು ಇಲ್ಲ ಅಂತಲ್ಲ. ಆದರೆ ಗಂಡ ಹೆಂಡ್ತಿಗೆ ಅಂತ ಒಂದು ಪರ್ಸ್ನಲ್ ಸ್ಪೇಸ್, ಪರ್ಸ್ನಲ್ ಟೈಮ್ ಅಂತ ಅನ್ನೋದು ಇರಲೇಬೇಕು. ಮನೇಲಿ ಪರ್ಸ್ನಲ್ ಟೈಮ್ ಬಿಡಿ, ಅದು ಎಲ್ಲರ ಮನೇಲೂ ಪರ್ಸ್ನಲ್ ಟೈಮ್ ಇದ್ದೇ ಇರುತ್ತೆ. ನಾನು ಹೇಳ್ತಾ ಇರೋದು ಹೊರಗಡೆ ಹೋಗಿ ಫೋನೆಲ್ಲ ಅವಾಯ್ಡ್ ಮಾಡಬೇಕು. ನೋಡಿ, ಮನೇಲಿದ್ರಂತೂ ಫೋನು, TV ಬರೀ ಇಂಥವೇ ಆಗ್ಬಿಡುತ್ತೆ. ಅದು ಬಿಟ್ಟರೆ ಮಕ್ಳು ಗಲಾಟೆ ಮಾಡ್ತಾ ಇರ್ತವೆ, ಅಯ್ಯೋ ಗಲಾಟೆ ಮಾಡಬೇಡ ಅಂತ ಕಿರ್ಚ್ಕೊಳ್ಳೋದು, ಅಥವಾ ಅವು ಏನೋ ಒಂದು ರಾದ್ಧಾಂತ ಮಾಡಿರ್ತಾರೆ, ಸೊ ಅದನ್ನೆಲ್ಲ ಹೋಗಿ ಸರಿ ಮಾಡೋದಿರ್ಬೋದು. ಆಮೇಲೆ ನೋಡಿದ್ರೆ TV recharge ಮುಗ್ದೋಯ್ತು, ಫೋನ್ ರೀಚಾರ್ಜ್ ಮುಗ್ದೋಯ್ತು, ಗ್ಯಾಸ್ ಸಿಲಿಂಡ್ರ್ ಖಾಲಿ ಆಗೋಯ್ತು, ಅದನ್ನು ಬುಕ್ ಮಾಡಿ ಇದನ್ನು ಬುಕ್ ಮಾಡಿ, ಅವ್ಳ ಫೀಸ್ ಕಟ್ಟಿ, ಇವೆಲ್ಲ ನಿಮಗೆ ಹೇಳಿದ್ರೆ ತುಂಬಾ ಏನೋ ಹೇಳ್ತಾರೆ, ಎಲ್ಲರ ಲೈಫಲ್ಲೂ ಇದ್ದಿದೆ ಅಂತಲೇ ನೀವು ಅನ್ಬೋದು. ನಮ್ಮ ಲೈಫಲ್ಲೂ ಇದ್ದಿದ್ದೇನೆ, ಎಲ್ಲ ಸಂಸಾರದಲ್ಲೂ ಇವೆಲ್ಲ ಇದ್ದಿದ್ದೇನೆ ಕಮಿಟ್ಮೆಂಟ್ಸ್ಗಳು. ನಾನು ಹೇಳ್ತಾ ಇರೋದು ಅದ್ರ ಮಧ್ಯದಲ್ಲಿ ನಮಗೆ ಅಂತ ಒಂದು ಟೈಮ್ ಮಾಡಿಕೊಂಡು ಹೊರಗಡೆ ವಿಸಿಟ್ ಮಾಡಬೇಕು. ಅಟ್ಲೀಸ್ಟ್ ದಿನಗಟ್ಟಲೆ ಅಂತೂ ಮಕ್ಕಳು ಬಿಟ್ಬಿಟ್ಟು ಹೋಗಿ ಅನ್ನೋ ಥರ ಹೇಳ್ತಾ ಇಲ್ಲ ನಾನು. ಅಟ್ಲೀಸ್ಟ್ ಒಂದು ಅವರ್ಸ್ಗಟ್ಟಲೆ ಹೊರಗಡೆ ಹೋಗಿ ವಿಸಿಟ್ ಮಾಡೋದಿರ್ಬೋದು, ಅಥವಾ ಒಂದು ಮೂವಿ ಟೈಮ್ ಇರ್ಬೋದು. ನಾನು ಮನೇಲಿದ್ದಾಗಲೂ ಅಷ್ಟೇ, ಒಂದೊಂದು ಸರಿ ಪಾಪು ಅಲ್ಲಿ ನಮ್ಮ ಅಮ್ಮನ ಮನೇಲಿದ್ದಾಗ ನಮ್ಮ ಮನೇಲೇ ಒಂದು ಮೂವಿ ಹಾಕ್ಬಿಟ್ರೆ ಆ ಟೈಮಲ್ಲಿ ಫೋನ್ ಗೀನೆಲ್ಲ ಮುಟ್ಟಂಗಿಲ್ಲ. ನಾನು ಯಾವ್ದಾರೋ ಒಂದು ಹಳೆ ಮೂವಿ ಅಥವಾ ಯಾವ್ದಾರೋ ಒಂದು ಚೆನ್ನಾಗಿರೋ ಮೂವಿಗಳೇನಾದರೂ ಒಂದು ಹಾಕ್ಬಿಟ್ಟು ನಾನು ನಮ್ಮ ಮನೆಯವರು ನೋಡೋದು. ನನಗೆ ಸಖತ್ ಇಷ್ಟ ಆ ಥರ ಒಂದು ಆ ಥರ ಒಂದೊಂದು ಸೀನ್ ಕ್ರಿಯೇಟ್ ಮಾಡೋದಿರ್ಬೋದು. ಆ ಥರ ನನ್ನ ಒಂದು ಎಮೋಷನ್ಸ್ ಇರುತ್ತಲ್ವ ಎಲ್ಲರಿಗೂ ಒಂದೊಂದು ಆ ಥರ ಒಂದು. ಯಾಕೆ ಅಂತಂದರೆ ಇದ್ದಿದ್ದೇನೆ ಮಕ್ಳು ಕರ್ಕೊಂಡು ಹಂಗಂತ ಮಕ್ಳು ಕರ್ಕೊಂಡು ಹೋಗ್ಬಾರ್ದಾ, ಇವಳೇನು ಮಕ್ಳು ಕರ್ಕೊಂಡು ಹೋಗ್ಬಾರ್ದು ಅಂತ ಅಂಥವಳೆ ಅಂತ ಅಂದ್ಕೊಬೇಡಿ ಯಾವುದೇ ಕಾರಣಕ್ಕೂ. ನಾನು ನಮ್ಮ ಪಾಪುಗೆ ಎಷ್ಟು ಟೈಮ್ ಕೊಡ್ತೀನಿ, ಎಷ್ಟು ಕಮಿಟೆಡ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಸಖತ್ತು ಕಮಿಟ್ ಆಗಿರ್ತೀವಿ. ಆದರೆ ನಾನು ಹೇಳ್ತಾ ಇರೋದು ನಮಗೆ ಆದಂಥ ಒಂದು ಪರ್ಸ್ನಲ್ ಟೈಮ್ ಬೇಕು, ಗಂಡ ಹೆಂಡ್ತಿಗೆ ಹೊರಗಡೆ ಓಡಾಡಬೇಕು. ಈಗ ಮದುವೆಗೆ ಮುಂಚೆ ಯಾವ ರೀತಿ ಒಂದು ಉತ್ಸಾಹ ಇರುತ್ತೆ, ಅದು ಮದುವೆ ಆದಮೇಲೆ ಅಷ್ಟಿರುತ್ತಾ ನಿಜವಾಗ್ಲೂ? ಹಾನೆಸ್ಟಾಗಿ ಹೇಳಿ, ಮದುವೆಗೆ ಮುಂಚೆ ಎಸ್ಪೆಷಲಿ ಎಂಗೇಜ್ಮೆಂಟ್ ಆದಮೇಲೆ ಮೀಟ್ ಮಾಡ್ತಾಯಿದ್ದೀವಿ, ನಮ್ಮ ಮನೆಯವ್ರು ಬರ್ತಾವ್ರೆ, ಎಂಗೇಜ್ಮೆಂಟ್ ಆದ ತಕ್ಷಣ ಫಿಯಾನ್ಸಿ ಮೀಟ್ ಮಾಡೋಕೆ ಹೋಗ್ತಿದ್ದೀವಿ ಅಂದಾಗಲೇ ಏನೋ ಒಂಥರ ಉತ್ಸಾಹ, ಒಂಥರ ಎದೆಯಲ್ಲಿ ಡಗ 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 ಅಂತ ಏನೋ ಒಂಥರ ಆ ಥರ ಒಂದು ಏನೋ ಎಂತೂಸಿಯಾಸಮಲ್ಲಿ ಇರ್ತೀವಿ. ಇವಾಗ ಆ ಥರ ಅನ್ಸುತ್ತಾ? ಮನೆಗೆ ಬರ್ತಾಯಿದ್ದೀನಿ ಟೀ ಮಾಡು, ಮನೆಗೆ ಬರ್ತಾಯಿದ್ದೀನಿ ಅಡುಗೆ ಮಾಡು ಅಂದರೆ ಹ್ಞೂ ಆಯಿತು ಅಂದ್ಬಿಟ್ಟು ರೆಗ್ಯುಲರ್ ಥರನೇ ಆಗ್ಬಿಡುತ್ತೆ. ಆ ಥರ ಇವಾಗ ಒಂದು ಆ ಫೀಲಿಂಗ್ಸ್ಗಳು ಅದೇ ಥರನೇ ಇರ್ಬೇಕು. ಇವಾಗ ಆಟೋಮೆಟಿಕಲಿ ಅಷ್ಟು ಫೀಲಿಂಗ್ಸ್ ಇಲ್ಲದೇ ಇದ್ರೂ ಅಟ್ಲೀಸ್ಟ್ ಒಂದು ಲೆವೆಲ್ಗೆ ಅದನ್ನು ನಡ್ಸ್ಕೊಂಡು ಹೋಗ್ಬೇಕಲ್ವ ನಾನು ಹೇಳ್ತಾ ಇರೋದು. ಈಗ ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಅದು ಮದುವೆಗೆ ಮುಂಚೆ ಓಡಾಡಿದಾಗ ಯಾವ ರೀತಿ ನಾವು ಇರ್ತೀವಿ, ಒಂದು I to eye contact ಮಾಡೋಕ್ಕೂ ಕೂಡ ನಾವು ಎಷ್ಟು ಹಿಂದೇಟಾಗ್ತಾ ಇರ್ತೀವಿ, ಅಷ್ಟು ನಾವು ಇದರಲ್ಲಿರ್ತೀವಿ ಆವಾಗ. ಸೊ ಇವಾಗ ಆ ಥರ ಏನಕ್ಕೆ ಕಡಿಮೆ ಆಗುತ್ತೆ ಗಂಡ ಹೆಂಡತಿ ಮಧ್ಯದಲ್ಲಿ ಅಂತಂದರೆ, ಪರ್ಸ್ನಲ್ ಟೈಮ್ ಕೊಟ್ಕೊಳ್ಳಲ್ಲ, ನಿನ್ನ ಕಷ್ಟ ಸುಖ ಏನು ಅಂತ ನಾವು ಕೇಳಲ್ಲ ಅಲ್ವಾ. ಬರೀ ರೆಗ್ಯುಲರ್ ಟೈಮು ಅದೇ ಆಯಿತು ಇದೇ ಆಯಿತು, ಮತ್ತು ಮಾಮೂಲಿ ರೊಟೀನಲ್ಲಿ ಆಗ್ಬಿಡುತ್ತೆ, ರೊಟೀನ್ ಪ್ರಕಾರನೇ ಹೋಗ್ತಾ ಇರ್ತೀವಿ, ಒಂಥರ ಮೆಕ್ಯಾನಿಕಲ್ ಲೈಫಲ್ಲಿ ಹೋಗ್ತಾ ಇರ್ತೀವಿ. ಸೊ ಆ ಥರ ಆಗಬಾರ್ದು ಅಂದರೆ ನಮಗೆ ಆದಂಥ ಪರ್ಸ್ನಲ್ ಟೈಮ್ ಕೊಟ್ಕೋಬೇಕು. ಅದರಲ್ಲೂ ಫೋನ್ನ ಆದಷ್ಟು ಅವಾಯ್ಡ್ ಮಾಡಬೇಕು.
ಜೊತೆಗೆ ನಿನ್ನ ಕಷ್ಟ ಏನು, ಸುಖ ಏನು, ಏನು ಬೇಕು ಏನು ಬೇಡ ಅಂತ ಟೈಮ್ ಸ್ಪೆಂಡ್ ಮಾಡಿದಾಗ್ಲೇ ನಾವು ನಮ್ಮದೇ ಆದಂಥ ಒಂದು ಜೀವನೋತ್ಸಾಹ ಕಂಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇದು ಬರೀ ಮದುವೆ ಆಗಿ ನಮ್ಮದು 6 ವರ್ಷ ಆಗೈತೆ. ಬರೀ 6 ವರ್ಷ ಅಂತಲ್ಲ, 10 ವರ್ಷ ಆದರೂ ಅಷ್ಟೇ, 40 ವರ್ಷ ಆದರೂ ಅಷ್ಟೇ, ಮದುವೆ ಆಗಿ 60 ವರ್ಷ ಆದ್ರೂ ಇದೇ ಥರ ಜೀವನೋತ್ಸಾಹ ಇರಬೇಕು ಅಂತ ನನ್ನ ಒಂದು ವಾದ ಅಂತಲೇ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.